ಸ್ನೇಹಿತರೆ, ಚಾರಣ ಮಾಡೋದು ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಬದುಕಿನ ಜಂಜಾಟಗಳಿಗೆ ಗುಡ್ ಬೈ ಹೇಳಿ ಪ್ರಕೃತಿಯ ಮಡಿಲಲ್ಲಿ ಕಳೆದು ಹೋಗುವಂತಹ ಸುಖವಿದೆಯಲ್ಲ, ಅದನ್ನ ಪದಗಳಲ್ಲಿ ವರ್ಣಿಸೋಕೆ ಸಾಧ್ಯವೇ ಇಲ್ಲ. ಅದರಲ್ಲೂ ನೀವೇನಾದ್ರೂ ಈ ಸ್ಥಳಕ್ಕೆ ಭೇಟಿ ನೀಡಿದ್ರೆ ಸಖತ್ ಖುಷಿ ಪಡ್ತೀರಾ. ಹಾಗಾದ್ರೆ ಆ ಸ್ಥಳ ಯಾವುದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀಲಿ ನೀಲಿಯಾದಂತಹ ಆಕಾಶ, ತಣ್ಣಗೆ ಬೀಸುವಂತಹ ಗಾಳಿ, ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ಕಾಣಿಸುವಂತಹ ಮಂಜು, ಚಾರಣದ ಹಾದಿಯಲ್ಲಿ ದೊರೆಯುವಂತಹ ಕಾಡು ಪಕ್ಷಿಗಳ ನೋಟ, ಹೀಗೆ ಹತ್ತು ಹಲವಾರು ವಿಶೇಷತೆಗಳನ್ನು ಒಳಗೊಂಡಿರುವಂತಹ ಅದ್ಭುತವಾದಂತಹ ಸ್ಥಳವೇ ಉತ್ತರಿ ಬೆಟ್ಟ. ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಹುತ್ರಿ ಎಂಬ ಗ್ರಾಮದಲ್ಲಿ ಕಂಡುಬರುವಂತಹ ಉತ್ತರಿ ಬೆಟ್ಟವನ್ನ ಹುತ್ರಿದುರ್ಗ ಅಂತ ಕೂಡ ಕರೆಯಲಾಗುತ್ತೆ. ಚಾರಣಿಗರ ಪಾಲಿಗೆ ಈ ಬೆಟ್ಟವು ಸ್ವರ್ಗವಾಗಿದ್ದು ವಾರಾಂತ್ಯದಲ್ಲಿ ಸಾಕಷ್ಟು ಪ್ರವಾಸಿಗರು ಇಲ್ಲಿಗೆ ಭೇಟಿಯನ್ನ ನೀಡ್ತಾರೆ. ಸಮುದ್ರ ಮಟ್ಟದಿಂದ ಸುಮಾರು ಮೂರು ಸಾವಿರದ ಏಳ್ನೂರ ಹನ್ನೆರಡು ಅಡಿಗಳ ಎತ್ತರದಲ್ಲಿ ಈ ದುರ್ಗವು ಕಂಡುಬರುತ್ತೆ. ನವದುರ್ಗಗಳಲ್ಲಿ ಒಂದು ಎನಿಸಿಕೊಂಡಿರುವಂತಹ ಈ ಬೆಟ್ಟದ ಮೇಲೆ ಯಲಹಂಕ ನಾಡಪ್ರಭುಗಳು ನಿರ್ಮಿಸಿದಂತಹ ಕೋಟೆಯ ಅವಶೇಷಗಳಿವೆ. ಏಳು ಸುತ್ತಿನ ಕೋಟೆಯಾಗಿರುವಂತಹ ಹುತ್ರಿದುರ್ಗದಲ್ಲಿ ಇಂದಿಗೂ ಕೋಟೆಯ ಬಾಗಿಲುಗಳು ಪುಟ್ಟ ಪುಟ್ಟ ಬುರಾಜುಗಳನ್ನ ಕಾಣಬಹುದಾಗಿದೆ. ಅಲ್ಲದೆ ಈಶ್ವರನಿಗೆ ಸಮರ್ಪಿತವಾದ ಪುಟ್ಟ ಗುಡಿಯನ್ನ ನಾವು ಬೆಟ್ಟದ ತುದಿಯಲ್ಲಿ ನೋಡಬಹುದಾಗಿದೆ. ಇನ್ನು ಚಾರಣ ಮಾಡುವವರು ಹುತ್ರಿ ಗ್ರಾಮದಿಂದ ಸುಮಾರು ನಾಲ್ಕರಿಂದ ಐದು ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕಾಗುತ್ತದೆ. ಬೆಟ್ಟವನ್ನ ತಲುಪಲು ಕಲ್ಲಿನ ಮೆಟ್ಟಿಲುಗಳ ವ್ಯವಸ್ಥೆ ಇದೆ. ಈ ಬೆಟ್ಟಕ್ಕೆ ಬೆಳಗಿನ ಜಾವ ನಾಲ್ಕು ಗಂಟೆಯ ಸಮಯದಲ್ಲಿ ಚಾರಣ ಮಾಡಲು ಅವಕಾಶವಿದ್ದು, ಬೆಳಗಿನ ಸಮಯದಲ್ಲಿ ಇಲ್ಲಿಗೆ ಟ್ರಕ್ ಮಾಡೋದೇ ಒಂದು ಸಖತ್ ಥ್ರಿಲ್ಲಿಂಗ್ ಅನುಭವವಾಗಿದೆ. ಬೆಟ್ಟದ ಮೇಲೆ ನಿಂತು ಸೂರ್ಯೋದಯ ಮತ್ತು ಸೂರ್ಯಾಸ್ತವನ್ನ ನೋಡೋದೇ ಕಣ್ಣಿಗೊಂದು ಹಬ್ಬವಾಗಿದ್ದು, ಬೆಟ್ಟದ ಮೇಲೆ ನಿಂತು ನೋಡಿದ್ರೆ ಸುತ್ತಮುತ್ತಲಿನ ಬೆಟ್ಟಗುಡ್ಡಗಳ ಸೌಂದರ್ಯ ಕಣ್ಣಿಗೆ ರಾಚುತ್ತೆ. ಈ ಬೆಟ್ಟದ ಮೇಲಿರುವಂತಹ ಶಿವನಿಗೆ ಸೋಮವಾರ ಮತ್ತು ಶುಕ್ರವಾರದಂದು ವಿಶೇಷವಾದಂತಹ ಪೂಜೆಗಳನ್ನ ಕೂಡ ಸಲ್ಲಿಸಲಾಗುತ್ತೆ. ಪ್ರಕೃತಿ ಸೌಂದರ್ಯದ ಖನಿಯಾಗಿರುವಂತಹ ಉತ್ತರಿ ಬೆಟ್ಟ ಅಥವಾ ಹುತ್ರಿದುರ್ಗವು ಬೆಂಗಳೂರಿನಿಂದ ಎಪ್ಪತ್ತೆಂಟು ಕಿಲೋಮೀಟರ್, ತುಮಕೂರಿನಿಂದ ಐವತ್ತೈದು ಕಿಲೋಮೀಟರ್, ಕುಣಿಗಲ್ನಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಸಾಧ್ಯವಾದಷ್ಟು ಬಾಡಿಗೆ ವಾಹನ ಮಾಡಿಸಿಕೊಂಡು ಇಲ್ಲಿಗೆ ಬರುವುದು ಉತ್ತಮವಾದಂತಹ ವ್ಯವಸ್ಥೆಯಾಗಿದೆ. ಸಾಕಷ್ಟು ಟ್ರಕ್ಕಿಂಗ್ ಕಂಪನಿಗಳ ಮುಖಾಂತರವೂ ಟ್ರಕ್ ಮಾಡಬಹುದು ಅಥವಾ ಕುಟುಂಬ ಸದಸ್ಯರ ಜೊತೆಗೂ ಇಲ್ಲಿಗೆ ಚಾರಣಕ್ಕೆ ಬರಬಹುದಾಗಿದೆ. ಸಾಧ್ಯವಾದ್ರೆ ನೀವು ಒಮ್ಮೆ ಹುತ್ರಿದುರ್ಗಕ್ಕೆ ಭೇಟಿ ನೀಡಿ ಬನ್ನಿ.